ಕನ್ನಡ ಪ್ರಭಾದ ಸಂಪಾದಕರು ಗಂಗಾಧರ್ ಶಿರ್ಗಾವಿ ವಿಶೇಖದಲ್ಲಿ ಅಲ್ಲೋವಂಥ ಮಾತಲ್ಲ ಪುನರುಚ್ಚಾರ ಮಾಡ್ತಾ ಇದ್ದಾರೆ ನೋಡಿ ಭಾರತ ದೇಶದ ಸಂಸ್ಕೃತಿಯಲ್ಲಿ ವಿಶ್ವಾಸ ಬಿಟ್ಟಂತೋರು ನಾವೆಲ್ಲರು ಅವರು ಯತ್ರ ಬಗ್ಗೆ ಮಾತ್ನಾಡ್ತಾ ಇದ್ದಾರೆ ಅನ್ನೋದಕ್ಕಿನ್ನ ಅವ್ರಿಗೆ ಉತ್ತರವನ್ನ ಕೊಡ್ಲಿಕ್ಕೆನೆ ನಾನು ತಯಾರಿಲ್ಲ ಅದಕ್ಕೆ ಉತ್ತರ ಜನ ಕೊಡ್ತಾರೆ ಅವರು ವಿಷಯ ಕಣ್ಣೆ ಅಂತಾರೋ ಇನ್ನೊಂದು ಕಣ್ಣೆ ಅಂತಾರೋ ಅವ್ರು ಏನನ್ನೋದು ಇಡೀ ಕರ್ನಾಟಕ ರಾಜ್ಯದ ಜನ ನೋಡಿದೆ ಅವರ ಸಂಸ್ಕೃತಿ ಎಂತದ್ದು ಅನ್ನೋದನ್ನ ರಾಜ್ಯದ ಜನ ನೋಡಿದೆ ಅವ್ರ ಬಗ್ಗೆ ನಾನು ಯಾಕೆ ಪಾಪ ಮಾತಾಡೋದು ಅವರೆಲ್ಲಾ ದೊಡ್ಡವ್ರು ಅವ್ರ ಬಗ್ಗೆ ಯಾಕೆ ಮಾತಾಡ್ಲಿಕ್ಕೆ ಪಾಪ ನಮ್ಮ ಹತ್ರ ಎಲ್ಲಿ ದುಡ್ಡಿದಿರಿ ನೀವು ಎಲ್ಲ ಅವ್ರಿಗೆ ಸಾವುಕಾರ ಅಂತೀರಾ ನಮ್ಮ ಹತ್ರ ಎಲ್ಲಿ ದುಡ್ಡಿದೆ ಹೆಸರಿಗಷ್ಟೇ ಲಕ್ಷ್ಮೀ ನಾನು ಸಾಹಕಾರಗಳು ಅವರಲ್ವಾ ಅನ್ನು ಪುನರುಚ್ಾರ ನೋಡಿ ಭಾರತ ದೇಶದ ಸಂಸ್ಕೃತಿಯಲ್ಲಿ ವಿಶ್ವಾಸ ಬಿಟ್ಟಂತೋರ್ ನಾವೆಲ್ರು ಅವರು ಎತ್ತರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅನ್ನೋದಕ್ಕಿನ್ನ ಅವ್ರಿಗೆ ಉತ್ತರವನ್ನ ಕೊಡ್ಲಿಕ್ಕೆನೆ ನಾನು ತಯಾರಿಲ್ಲ ಅದಕ್ಕೆ ಉತ್ತರ ಜನ ಕೊಡ್ತಾರೆ ಅವ್ರ ವಿಷಯ ಕಣ್ಣೆ ಅಂತಾರೋ ಇನ್ನೊಂದು ಕಣ್ಣೆ ಅಂತಾರೋ ಅವ್ರು ಏನನ್ನೋದು ಇಡೀ ಕರ್ನಾಟಕ ರಾಜ್ಯದ ಜನ ನೋಡಿದೆ ಅವರ ಸಂಸ್ಕೃತಿ ಎಂತದ್ದು ಅನ್ನೋದನ್ನ ರಾಜ್ಯದ ಜನ ನೋಡಿದೆ ಅವ್ರ ಬಗ್ಗೆ ನಾನು ಯಾಕೆ ಪಾಪ ಮಾತಾಡ್ಲಿ ಅವ್ರ ಅವರೆಲ್ಲಾ ದೊಡ್ಡವ್ರು ಅವ್ರ ಬಗ್ಗೆ ಯಾಕೆ ಮಾತಾಡ್ಲಿ ಪಾಪ ನಮ್ಮ ಹತ್ರ ಎಲ್ಲಿ ದುಡ್ಡಿದಿರಿ ನೀವು ಎಲ್ಲ ಅವ್ರಿಗೆ ಸಾವುಕಾರ ಅಂತೀರಾ ನಮ್ಮ ಹತ್ರ ಎಲ್ಲಿ ದುಡ್ಡಿದೆ ಹೆಸರಿಗಷ್ಟೇ ಲಕ್ಷ್ಮೀ ನಾನು ಸಾವುಕಾರಗಳು ಅವ್ರಲ್ಲ